ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ರದ್ದು ಎನ್ನಲಾಗ್ತಾ ಇರುವ ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ಪ್ರಕರಣ ಇದೀಗ ದೇಶಾದ್ಯಂತ ಸಂಚಲನಕ್ಕೆ ಕಾರಣವಾಗಿದೆ. ಅದರಲ್ಲೂ ಈ ಸುದ್ದಿ ಹೊರಬೀಳುತ್ತೆ ಅನ್ನೋದು ಅರಿವಾಗ್ತಾ ಇದ್ದಂತೆ ವಿದೇಶಕ್ಕೆ ಹಾರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅತಿ ಶೀಘ್ರದಲ್ಲೇ ವಾಪಸ್ಸಾಗುವ ಸಾಧ್ಯತೆ, ಮೇ 5 ಅಥವಾ 6ಕ್ಕೆ ಪ್ರಜ್ವಲ್ ವಾಪಸ್ಸಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಾಪಸ್ ಬರ್ಲಿ ಅವರು ಅಂತ ಹೇಳಿ ಖುದ್ದು ದೊಡ್ಡಗೌಡ್ರೇನೆ ಸಲಹೆ ನೀಡಿದ್ದಾರಂತೆ. ಕಾನೂನು ಪ್ರಕಾರ ಏನೇನಿದೆ ಕ್ರಮ ಅದೆಲ್ಲವನ್ನ ಕೂಡ ಎದುರಿಸ್ಲಿ, ಈ ರೀತಿ ಎಸ್ಕೇಪ್ ಆಗೋದು ಬೇಡ, ವಾಪಸ್ ಬಂದು ತನಿಖೆಯನ್ನ ಫೇಸ್ ಮಾಡ್ಲಿ ಅಂತ ಹೇಳಿ ದೇವೇಗೌಡ್ರೆ ಹೇಳಿದ್ದಾರಂತೆ. ಹೀಗಾಗಿ ದೇವೇಗೌಡರ ಸಲಹೆ ಮೇರೆಗೆ ವಾಪಸ್ ಆಗ್ತಾರಾ ಪ್ರಜ್ವಲ್ ರೇವಣ್ಣ? ಸದ್ಯಕ್ಕಿರುವ ಕುತೂಹಲ ಇದು. ಮೇ 5 ಅಥವಾ 6ನೇ ತಾರೀಕು ವಾಪಸ್ ಆಗುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಕಳೆದ 26ನೇ ತಾರೀಕು ಚುನಾವಣೆಯಲ್ಲಿ ಮತದಾನ ಮಾಡುವ ಸಂದರ್ಭದಲ್ಲಿ ಕಡೆ ಬಾರಿ ಕಾಣಿಸಿಕೊಂಡಿದ್ರು ಪ್ರಜ್ವಲ್ ರೇವಣ್ಣ. ಅದಾದ ನಂತರದಲ್ಲಿ ಅವರದ್ದು ಎನ್ನಲಾದ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸೋರಿಕೆಯಾಗಿ ಚರ್ಚೆ ಪ್ರಾರಂಭವಾಗ್ತಾ ಇದ್ದ ಹಾಗೆ ರಾತ್ರೋರಾತ್ರಿ ವಿದೇಶಕ್ಕೆ ಹಾರಿದ್ದಾರೆ. ಜರ್ಮನಿಯಲ್ಲಿ ಇರಬಹುದು ಅನ್ನೋದು ಮಾಹಿತಿ, ಆದ್ರೆ ಖಚಿತವಾಗಿ ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಹೇಳಿ. ರೇವಣ್ಣ ಅವರು ಪ್ರಾರಂಭಿಕ ಹಂತದಲ್ಲೇ ಹೇಳಿದ್ರು ಕ್ಯಾಶುವಲ್ ಟ್ರಿಪ್ ಅಂತ ಹೇಳಿ. ಆದ್ರೆ ಎಲ್ಲಾ ಪ್ರಕರಣ ದಾಖಲಾಗಿ ಇಷ್ಟೆಲ್ಲ ರಾಜಕೀಯ ಬೆಳವಣಿಗೆಗಳಾಗ್ತಾ ಇರೋ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಹೋಗಿರಬಹುದು ಅನ್ನೋದು ಊಹೆ ಮಾಡ್ಕೊಳ್ಳಿಕ್ಕೆ ಕಷ್ಟವಾದ ಸಂಗತಿ ಏನಲ್ಲ. ಆದ್ರೆ ಹೀಗೆ ಹೆಚ್ಚು ದಿನ ಎಸ್ಕೇಪ್ ಆಗಿ ಇದ್ರೆ ರಾಜಕೀಯವಾಗಿ ಅದು ಸರಿಯಾದ ಸಂದೇಶವನ್ನ ಬಿಡೋದಿಲ್ಲ, ರವಾನೆ ಮಾಡೋದಿಲ್ಲ. ಹೀಗಾಗಿ ಆದಷ್ಟು ಬೇಗ ವಾಪಸ್ ಬರ್ಲಿ, ಬಂದು ಈ ತನಿಖೆಯನ್ನ ಎದುರಿಸ್ಲಿ ಅಂತ ಹೇಳಿ ದೇವೇಗೌಡರೇ ಸಲಹೆ ನೀಡಿದ್ದಾರಂತೆ. ಅದರ ಆಧಾರದ ಮೇಲೆ ವಾಪಸ್ ಬರ್ತಾರೆ ಪ್ರಜ್ವಲ್ ರೇವಣ್ಣ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ರದ್ದು ಎನ್ನಲಾಗ್ತಾ ಇರುವ ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ಪ್ರಕರಣ ಇದೀಗ ದೇಶಾದ್ಯಂತ ಸಂಚಲನಕ್ಕೆ ಕಾರಣವಾಗಿದೆ. ಅದರಲ್ಲೂ ಈ ಸುದ್ದಿ ಹೊರಬೀಳುತ್ತೆ ಅನ್ನೋದು ಅರಿವಾಗ್ತಾ ಇದ್ದಂತೆ ವಿದೇಶಕ್ಕೆ ಹಾರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅತಿ ಶೀಘ್ರದಲ್ಲೇ ವಾಪಸ್ಸಾಗುವ ಸಾಧ್ಯತೆ, ಮೇ 5 ಅಥವಾ 6ಕ್ಕೆ ಪ್ರಜ್ವಲ್ ವಾಪಸ್ಸಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ವಾಪಸ್ ಬರ್ಲಿ ಅವರು ಅಂತ ಹೇಳಿ ಖುದ್ದು ದೊಡ್ಡಗೌಡ್ರೇನೆ ಸಲಹೆ ನೀಡಿದ್ದಾರಂತೆ. ಕಾನೂನು ಪ್ರಕಾರ ಏನೇನಿದೆ ಕ್ರಮ ಅದೆಲ್ಲವನ್ನ ಕೂಡ ಎದುರಿಸ್ಲಿ, ಈ ರೀತಿ ಎಸ್ಕೇಪ್ ಆಗೋದು ಬೇಡ, ವಾಪಸ್ ಬಂದು ತನಿಖೆಯನ್ನ ಫೇಸ್ ಮಾಡ್ಲಿ ಅಂತ ಹೇಳಿ ದೇವೇಗೌಡ್ರೆ ಹೇಳಿದ್ದಾರಂತೆ. ಹೀಗಾಗಿ ದೇವೇಗೌಡರ ಸಲಹೆ ಮೇರೆಗೆ ವಾಪಸ್ ಆಗ್ತಾರಾ ಪ್ರಜ್ವಲ್ ರೇವಣ್ಣ? ಸದ್ಯಕ್ಕಿರುವ ಕುತೂಹಲ ಇದು. ಮೇ 5 ಅಥವಾ 6ನೇ ತಾರೀಕು ವಾಪಸ್ ಆಗುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಕಳೆದ 26ನೇ ತಾರೀಕು ಚುನಾವಣೆಯಲ್ಲಿ ಮತದಾನ ಮಾಡುವ ಸಂದರ್ಭದಲ್ಲಿ ಕಡೆ ಬಾರಿ ಕಾಣಿಸ್ಕೊಂಡಿದ್ರು ಪ್ರಜ್ವಲ್ ರೇವಣ್ಣ. ಅದಾದ ನಂತರದಲ್ಲಿ ಅವರದ್ದು ಎನ್ನಲಾದ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸೋರಿಕೆಯಾಗಿ ಚರ್ಚೆ ಪ್ರಾರಂಭವಾಗ್ತಾ ಇದ್ದ ಹಾಗೆ ರಾತ್ರೋರಾತ್ರಿ ವಿದೇಶಕ್ಕೆ ಹಾರಿದ್ದಾರೆ. ಜರ್ಮನಿಯಲ್ಲಿ ಇರಬಹುದು ಅನ್ನೋದು ಮಾಹಿತಿ, ಆದ್ರೆ ಖಚಿತವಾಗಿ ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಹೇಳಿ. ರೇವಣ್ಣ ಅವರು ಪ್ರಾರಂಭಿಕ ಹಂತದಲ್ಲೇ ಹೇಳಿದ್ರು ಕ್ಯಾಶುವಲ್ ಟ್ರಿಪ್ ಅಂತ ಹೇಳಿ. ಆದ್ರೆ ಎಲ್ಲಾ ಪ್ರಕರಣ ದಾಖಲಾಗಿ ಇಷ್ಟೆಲ್ಲ ರಾಜಕೀಯ ಬೆಳವಣಿಗೆಗಳಾಗ್ತಾ ಇರೋ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಹೋಗಿರಬಹುದು ಅನ್ನೋದು ಊಹೆ ಮಾಡ್ಕೊಳ್ಳಿಕ್ಕೆ ಕಷ್ಟವಾದ ಸಂಗತಿ ಏನಲ್ಲ. ಆದ್ರೆ ಹೀಗೆ ಹೆಚ್ಚು ದಿನ ಎಸ್ಕೇಪ್ ಆಗಿ ಇದ್ರೆ ರಾಜಕೀಯವಾಗಿ ಅದು ಸರಿಯಾದ ಸಂದೇಶವನ್ನ ಬಿಡೋದಿಲ್ಲ, ರವಾನೆ ಮಾಡೋದಿಲ್ಲ. ಹೀಗಾಗಿ ಆದಷ್ಟು ಬೇಗ ವಾಪಸ್ ಬರ್ಲಿ, ಬಂದು ಈ ತನಿಖೆಯನ್ನ ಎದುರಿಸ್ಲಿ ಅಂತ ಹೇಳಿ ದೇವೇಗೌಡರೇ ಸಲಹೆ ನೀಡಿದ್ದಾರಂತೆ. ಅದರ ಆಧಾರದ ಮೇಲೆ ವಾಪಸ್ ಬರ್ತಾರೆ ಪ್ರಜ್ವಲ್ ರೇವಣ್ಣ ಅಂತ ಹೇಳಲಾಗ್ತಾ ಇದೆ.
ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. Republic ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. Republic ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.